ಅಕ್ಕ, ಅಕ್ಕ, ಯಾರು ಬನ್ನಿ ಒಳಿಕೆ. ಅದು ಯಾರು ಬಂದ್ರು ಕಾಣೆ ಅಂತ ತಿನ್ನಕ್ಕೆ ಯಾರು ಕಾಣಲ್ಲವೇ? ಯಾರು? ಯಾಕವು? ನಾನು ನಾನು ಕಣಕ, ಸೀರಕ್ಕ. ಸೀರಕ್ಕ, ಏನು ಹೇಳಕ? ಏನು ಅಪ್ರೂಪಕ್ಕೆ ಮನೆ ಕಡೆಗೆ ಏನು ಬೇಕಾಗಿತ್ತು? ಅಯ್ಯೋ ಆಕೆ, ಏನೂ ಇಲ್ಲ, ಒಂದು ಲೋಟವೇ ಸಾರಿನ ಪುಡಿ ಇದ್ರೆ ಕೊಡು. ಮನೇಲಿ ಖಾಲಿ ಆಗ್ಬಿಟ್ಟಿತ್ತು, ಮಾಡಿಸ್ಕೊಂಬರ್ಬೇಕು. ಅಯ್ಯೋ, ನನ್ನ ಮಗಂಗೆ ಏಳೆ ಹೋಯ್ತಿದ್ದೀನಿ, ಹೊಸಿ ಸಾರಿನ ಪುಡಿ ಮಾಡಿಸ್ಕೊಬರಲ್ಲ ಮಗ ಅಂತ. ನನ್ನ ಗಂಡಂಗೂ ಏಳಾಯ್ತು, ನನ್ನ ಮಗಂಗೂ ಏಳಾಯ್ತು. ಅಯ್ಯೋ, ಏನು ತಂದ್ಕೊಡಲ್ಲ ಕಣಕ, ಧನಿಯಾ ಪುಡಿ ತಗೊಂಬ ಒಂದು 5 ಕೆಜಿ ಅಂತ ಹೇಳಿದ್ದೀನಿ, ತೋರ್ಲಿಲ್ಲ. ಅದಕ್ಕೆ ಒಪ್ಪತ್ಕಿರ್ಲಿಲ್ಲ, ಕೊಡಕ ಒಂದು ಲೋಟವ. ಅಯ್ಯೋ, ನೀನು ನೋಡು ಪಾಪ, ಇದೇ ತಕ್ಕ ಇದ್ದು ನಮ್ಮ ಮನೆ ಬಾಕ್ಲಿಗೆ ಬಂದಿದ್ಯಾ. ಅಲ್ಲ ಕಣಕ, ಸಾರಿನ ಪುಡಿನೇ ಇಲ್ಲ ಕಣಕ ನಮ್ಮ ಮನೇಲಿ. ಆಲೇ ಒಂದು ವಾರ ಒಂದು ತಿಂಗಳಾಗೈತೆ. ಆಗ ಗೌರಿನೂ ಏಳಿಲ್ಲ, ಹಂಗೆ ಹೋಗಿ ಹೇಳೆ. ಹ್ಞೂ, ಏಳೋಬೇಕಲ್ವೇ, ಸಾರಿನ ಪುಡಿ ಇಲ್ಲ ಕಣತೆ, ಮಾಡಿಸ್ಕೊಳತೆ ಅಂತ ಏಳೆ ಇಲ್ಲ ಮುಂಡೆದು. ನಾನೇ ಸಪ್ಪೆಸರು ಉಪ್ಪೆಸರು ಹಾರ್ಕೊಂಡು ಉಂಟಾ ಇದೀನಿ ಕಣಕ ಇಲ್ಲದಕ್ಕೆ. ಅಯ್ಯೋ ಹೋಗು, ನಾನೆಲ್ಲಿಂದ ತರಲಿ? ಹಾಗಳೆ ಇಲ್ವಾ? ಅಯ್ಯೋ, ನಾನು ಎಂದಾರ ನಿಂಗೆ ಇಲ್ಲ ಅಂತ ಹೇಳಿದ್ದೀನಿ? ಇಲ್ಲ ಕಣಕ, ಎಲ್ಲಿಂದ ತಗೊಂಬಂದು ಕೊಡಲಿ? ನಾನು ಮಾಡಿಸ್ಬೇಕು. ನೀವು ಮಾಡಿಸ್ಬೇಕಾದ್ರೆ ನಂಗೂ ಒಂದು ಲೋಟ ಕೊಟ್ಟಿರು, ಮಾಡ್ಸಾದ್ಮೇಕೆ ಆಮೇಲೆ ಬೇಕಾ ನಾನು ಕೊಡ್ತೀನಿ. ಅಯ್ಯೋ, ಕಿತ್ತೋದ್ ಮುಂಡೆ ಹತ್ರ ಏನು ಮುಟ್ತದ ಬಾ. ಹ್ಞೂ, ಇಲ್ಲಿ ಏನು ಸುಳ್ಳು ಹೇಳ್ತಾಳೆ? ಅಲ್ಲ, ಗೌರಿ 2 ತಿಂಗಳ ಹಿಂದೆ ಎಲ್ಲ ಒಣಗಿಸ್ಕೊಂಡು ಪಣಗಿಸ್ಕೊಂಡು ಮಾಡ್ಕೊಂಬಂದವಳು ಸಾರಿನ ಪುಡಿಯ ನಾನೇ ನೋಡಿದ್ದೀನಿ. ಹಾಂ, ನಾನೇ ಯಾಕೆ ಏರಿ ಪಾರಿ ಕೊಟ್ಟಿದ್ದೀನಿ ಕಾಳು ಅಂತವಿಂತವೆ, ಇಲ್ಲ ಅಂತ ಹೇಳ್ತಾಳಲ್ಲ. ಈ ಕರುಗ್ಲಿ ಮುಂಡೆ ಅವಳು ಕರುಗ್ಲಿ. ಥೋ, ಎದ್ದೆದ್ದು ಎದ್ದು ಬೆಳಗ್ಗೆನೆ ಇವಳು ಮನೆ ಬಾಗ್ಲಿಗೆ ಬಂದೆ. ಹಾಂ, ಅಲ್ಲ, ನಿಂಗಮ್ಮ ಬರ್ಮ ಅಂತಕ್ಕೆ ಹೋಗಿದ್ರೇನೆ ಕೊಟ್ಟಿರೋರು ಒಂದು ಲೋಟ ಎರಡು ಲೋಟವ. ಇವಳು ಮಂತಕ್ಕೆ ಬಂದೆ ನಾನು, ಎಲ್ಲೋ ಹತ್ರ ಅಂತ. ಅಯ್ಯೋ, ಹೋಗತ್ತಾಗೆ. ಏನಕ್ಕೆ? ಅಯ್ಯೋ, ಏನು ಇಲ್ಲ ಕಣ್ ತಗೊಳಕ್ಕೆ, ಏನು ಇಲ್ಲ. ಆಯ್ತು, ಅಲ್ಲಿ ಬಿಡಕ್ಕೆ, ಇನ್ನೇನು ಮಾಡಕತ್ತದ ಪಾಪ? ಇಲ್ವಲ್ಲ, ನಾನೇ ಮಾಡಿಸ್ಕೊತೀನಿ. ಇನ್ನೇನು ಮಾಡೋದು? ಕಂಡ್ರ ಮನೆಗೆ ಅಲ್ಲೇ ಹೋಗ್ತಿಂತೆ ನಾನೇ ಒಂದಿಟ್ಟು ಹೆಚ್ಚಾಗಿ ಮಾಡಿಸಿ ಮಡಿಕೋಬೇಕು. ಹ್ಞೂ, ಅಯ್ಯೋ ಹಾಳಾದು, ಯಾವ್ರೂರು ಕೇಳ್ತಾರಲ್ಲಕ್ಕ, ಆಗೊಂದು ಲೋಟ ಈಗೊಂದು ಲೋಟ ಕೊಟ್ಟು ಎಲ್ಲ ಸಾರಿನ ಪುಲಿನೂ ಖಾಲಿ ಆಯಿತು. ಏನು ಮಾಡಲಿ? ಅದಕ್ಕೆ ಬಂದೆ. ಹ್ಞೂ, ಸರಿ ಬಿಡಕ್ಕ, ಬರ್ತೀನಿ. ಹ್ಞೂ, ಆಯಿತು ಅಕ್ಕ, ಹೋಗು ಹೋಗು, ಯಾರ ಮತ್ತೆ ಮನೆ ಕೇಳೋಗು, ನಮ್ಮ ಮನೆಗಿಲ್ಲ. ಥೂ, ಇವಳ ಮಂತಕ್ಕೆ ಯಾಕನ ಬಂದು ಇದ್ದರ್ದ್ರದೊಳ ಮಂತಕ್ಕೆ. ಏ ಬಾ, ಹೋದ್ಲ. ಹ್ಞೂ, ಅಲ್ಲೇ ಮಾತು ಮಾತ್ಕು ಬಂದ್ಬಿಡ್ತಾಳೆ, ಸಾರಿನ ಪುಡಿ ಕೊಡು, ಹತ್ತು ಕೊಡು, ಸಾಸು ಕೊಡು, ಮೆಣಸು ಕೊಡು, ಜೀರಿಗೆ ಕೊಡು ಅನ್ಕೊಂಡು. ಏನು ಅಪ್ಪ ಇಲ್ಲಿ ಬಂಡವಾಳ ಹಾಕೋಣಿ, ಅದಕ್ಕೆ ಎತ್ತತ್ತು ಕೊಡ್ಬೇಕು ಇವಳಿಗೆ. ಹಾಂ, ಇವಳ ಕೈಯಲ್ಲಿ ಮಾತ್ರ 1 ರೂಪಾಯಿ ಏನು ಹುಟ್ಟಲೆ, ನಾನು ಮಾತ್ರ ಕೊಡ್ಬೇಕು ಇವಳಿಗೆ. ಹಾಂ ಹಾಂ ಹಾಂ, ಸುಮಾರು ಸೀರೆ ಎಲ್ಲ ಇವಳು. ಹಾಂ, ಕೊಟ್ಟು ಕೊಟ್ಟು ಇಡಿಸೋಳೆ ಅನ್ನೋ ಗೊತ್ತಾಳೆ ನಮ್ಮ ಮನೆ ಬಾಕ್ಲಿಗೆ, ಅದು ಕೊಡು ಇದು ಕೊಡು ಅನ್ಕೊಂಡು. ಹ್ಞೂ, ಒಂದು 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 ಬಾಕ್ಸ್ ಸೆಟ್ ಮಡಗಿದ್ದೀನಿ ಸಾರಿ ಪುಡಿಯೇ, ಒಂದು ಲೋಟ ತನಕ ಕೊಡ್ತೀನಿ ಇವಳಿಗೆ, ಒಂದು ಒಂದು ಚಮಚ ಕೊಡಲ್ಲ ಇವಳಿಗೆ. ಹ್ಞೂ, ಇವಳೆ ಅಂತ ಕಿತ್ತೋದಳು ಅಂತ ಗೊತ್ತಿಲ್ವ ನನಗೆ? ಹ್ಞೂ, ಏನು ಹೆಂಗೆ ಕೇಳಕ್ಕೆ ಬಂದವಳು ನೋಡಿ, ಏನು ದಿಮಾಕ್ನಿಗೆ ಸಾರಿನ ಪುಡಿ ಕೊಡು ಅಂತ. ಆಗಳೇ ಅಕ್ಕ, ಅಕ್ಕ, ಅಲ್ಲ, ಇವಳಿಗೇನು ಮಾನ ಮರುವುದಿಲ್ವೇ? ಅಲ್ಲ, ಇಲ್ಲ ಅಂತ ಹೇಳಿರುವೆ, ತಿರುಗ್ ಬತ್ತಾಳಲ್ಲ ಇವಳು. ಅಯ್ಯೋ, ಮಾನ್ಗೆಟ್ಟೋಳು. ಅಕ್ಕ, ಏ ಇದು ಯಾಕೆ ಸಿರಕ ಇಲ್ಲ ಅಂತ ಹೇಳಿವೆ? ಇಲ್ಲದೆಲ್ಲಿಂದ ತಗೊಂಡ್ ತಗೊಂಡ್ ಕೊಡ್ಲಿ ನಿಂಗೆ ನಾನು? ಅಯ್ಯೋ, ಬೇಕಾ ಡಬ್ಬನೆ ತಗೊಂಡ್ ತೋರಿಸ್ತೀನಿ ಇರು. ಹ್ಞೂ, ಇಲ್ಲ ಅಂತ ಹೇಳಿದ್ರೆ ನೀನು ನಂಬಕ್ಕಿಲ್ಲ. ಅಯ್ಯೋ, ನಿನ್ ಸಾರಿನ ಪುಡಿ ಮನೆ ಹಾಳಾಯ್ತು ಅದಲ್ಲ ಕಣಕ. ಮತ್ತೆ ಅಕ್ಕ, ಜಲ್ದೋಗಿ ಆರತಿ ತಟ್ಟೆ ತಕೊಬ ಹೋಗು. ಹ್ಞೂ, ಹಾಂ, ಆರತಿ ತಟ್ಟೆ ಅದ್ಯಾಕಕ್ಕ? ನಿನ್ನ ಮಗ ಇನ್ನೊಂದು ಮದುವೆ ಆಗಿ ಬಂದಾನಲ್ಲಕ್ಕ, ಅದಕ್ಕೆ ಹೋಗು ಹೋಗು ಜಲ್ದು. ಏನಕ್ಕ, ಏನು ಮಾತಾಡ್ತಿದ್ದಿ?
ಹ್ಞೂ ಕಣಕ, ನಿನ್ನ ಮಗ ಮದುವೆ ಆಗಿ ಬಂದಾನೆ. ಕುಟುನಾಗೆ ಯಾವ್ದೋ ಹುಡುಗಿ ಕರ್ಕೊಂಡು ಅರಪರ ಎಲ್ಲ ಹಾಕೊಂಡು ತಾಲಿ ಕಟ್ಸ್ಕೊಂಡು ಕರ್ಕೊಂಬಂದನ್ ಕಣಕ. ಈಗ ಇಳ್ದ ಗಾಡಿಲಿ, ಅದಕ್ಕೆ ನಿಂಗೆ ಹೇಳೋಣಂತ ಓಡ್ ಬಂದೆ. ಅಯ್ಯಯ್ಯೋ, ನಮ್ಮ ಅಕ್ಕ ಮೊನ್ನಾಕ ಒಂದು ಕೊರೆನಾಗ್ರ ಕೊಡಿಗೆ ಇವ್ನಿಗೆ ಏನು ಬದ ದೊಡ್ಡರಾಗ ಅಲ್ಲ ಮದುವೆ ಮಾಡ್ತೀನಿ ಕಳಂತ ಹೇಳಿದ್ರುವೆ ಹೋಗಿ ಮದುವೆ ಆಗಿ ಬಂದನಲ್ಲ, ಇವ್ನಿಗೆ ಏನು ಏನು ತಗುಲ್ಕೊಂಡಿದ್ದತ್ತು ಇವ್ನಿಗೆ. ಅಯ್ಯೋ ಥೂ, ನನ್ನ ಮಕ್ಕೆ ಹಳೆ ಬರ್ಲ ತಗೊಂಡು ಹೊಡಿಬೇಕು ನಾನು. ಹ್ಞೂ, ನಮ್ಮ ಮಾನ ಮುರುವಾದಿನಲ್ಲೇ ಬೀದಿಲಿ ಕಲೆಕ್ತಾ ಬಿದ್ದೋನೆ ಕಿತ್ತೋ ನನ್ನ ಮಗ. ಮಕ್ ಮುನ್ನಾಕ ಬಾ. ಹ್ಞೂ, ಏಟೆಲ್ಲರೂ ಮಾತು ಕೇಳಲ್ಲ. ಯಾಕವು ಬೈಕೊಂಡು ನಿಂತ್ಕೊಂಡು ಸಾಕು, ಹೋಗು.
ಅಲ್ಲ ಕಣವೇ, ಅದು ಏನು ಒಳ್ಳೆ ನಿಂತ್ಕೊಂಡು ಹಂಗೆ ನೋಡ್ತಾ ಇದ್ದಿ? ಅಲ್ಲೇ ಆ ಮದುವೆ ಆಗಿ ಹೊಸ್ದಾಗಿ ಗಂಡು ಹೆಣ್ಣು ಬಂದಿದ್ದೀವಿ, ಅರ್ಥ ಬರ್ಬೇಕು ಅಂತ ಗೊತ್ತಾಗಲ್ವ ನಿಂಗೆ?
ಮಕ್ಕು ಗಡ್ಸ್ಬಿಟ್ರೆಗ ಏನಿಲ್ಲ, 32 ಹುದ್ರಬಿಡ್ಬೇಕು ಕಿತ್ತೋ ನನ್ನ ಮಗನೇ. ಅಲ್ಲ ಕಡೆ, ಏನಾರ ನೀನು ಮಾಡ್ರೆ ಬದುಕು ನಿಂದು? ಆ ಅಲ್ಲೇ ನೀನು ಇನ್ನೊಂದು ಮದುವೆ ಆಗಿ ಬಂದಿಲ್ಲ ನೀನು, ನಿಂಗೆ ಮಾನ ಮರ್ವಾದಿ ಏನೂ ಇಲ್ವಾ? ಥೂ, ನಿನ್ನ ಮಕ್ ಮುನ್ನಾಕ. ನಾನು ಹೇಳ್ದೆ ತಾನೇ ಮದುವೆ ಮಾಡ್ತೀನಿ ಅಂತ. ಏನೆಲ್ಲ ಅರ್ಜೆಂಟ್ ಆಗಿತ್ತು ನಿನಗೆ ಮದುವೆ ಆಗಿ ಬರೋಂಥದ್ದು? ಹಾಂ.
ಏನು ನಿಂತ್ಕೊಳ್ಳವ ಸುಮ್ಮನೆ ನೀನು? ಏನು ಗೊತ್ತಿಲ್ಲ ಮಾತಾಡ ನೀನು. ಇವ್ರ ಮನೆಗೆ ಒಪ್ಕೊಳ್ಳಿಲ್ಲ ಮದುವೆಗೆ, ಅದಕ್ಕೆ ಇಬ್ಬರು ಮದುವೆ ಆಗಿ ಬಂದಿದ್ದೀವಿ ಅಷ್ಟೇ.
ವಾ, ಬೋಲ್ ಚೆನ್ನಾಗದೆ ಕಣಪ್ಪ ಹೆಣ್ಣು, ಎಲ್ಲಿ ಹುಡ್ಕೊಂಡೆ? ಏಸಿರಕ ಸುಮ್ಮನೆ ನಿಂತ್ಕೊಳ್ಳೇನು. ಹಾಂ ಲೇ, ಅಲ್ಲೇ ನಿಂಗೆ ಏಳೋರು ಕೇಳೋರು ಯಾರು ಇಲ್ಲ ಕಡೆ, ಅದಕ್ಕೆ ಹೆಂಗೆ ಮೆರಿತಿದ್ದೀನಿ ನೀನು? ನಾನು ಹೇಳಿದ್ದೆ ತಾನೇ ಮದುವೆ ಮಾಡಿಸ್ತೀನಿ ಅಂತ. ಹೇಳಿದ ಮೇಕೆ ಮುಚ್ಕೊಂಡು ಇರ್ಬೇಕು ಮಾಡ್ಸತಕ. ಓಡೋಗ್ಬಿಟ್ಟು ನೀನೇ ಕಟ್ಕೊಂಬಂತ ನಾನು ಹೇಳಿದ್ನೆ. ಹಾಂ, ನಿಮ್ಮಿಬ್ರು ನಾನು ಮನೆಗೆ ಸೇರ್ಸಕ್ಕಿಲ್ಲ, ನಡ್ರಿ ಆಚೆಗೆ.
ಯವ್ವ, ನಾವು ಲವ್ ಮಾಡಿದಿಲ್ಲ ಲವ್ವೇ.
ಅಯ್ಯೋ ನಿನ್ನ ಮಕ್ಕೆ ನೋಡಿಗೆ ಲವ್ ಅಂತ ಲವ್ ಮುಂಡೆ ಮಗನೇ, ಎಂತ ಲವಲ್ಲ? ಹಾಂ, ನಾನು ಹೇಳಿದ್ದೆ ಏಳ ತಕ ಮುಚ್ಕೊಂಡು ಕಾಯ್ಕೊಂಡು ಇರ್ಬೇಕಿತ್ತು. ಓಡೋಗಿದೆ ಮದುವೆ ಮಾಡ್ಕೊಂಡು ಬಂದಿದ್ದಲ್ಲ ನೀನು. ನಿಂಗೆ ಏಳೋರ್ ಕೇಳೋರು ಏಳಿಲ್ಲ, ಏಳಿವೆ, ಏಳೋರ್ ಕೇಳೋರು ಇಲ್ವಲ್ಲ, ಅದಕ್ಕೆ ಹೆಂಗೆ ಮೆರಿತಾ ಇದ್ದೀನಿ ನೀನು? ಅಕ್ಕ ಹಿಂಗೆ ಫೋನ್ ಮಾಡ್ತೀನಿ ಇರು, ನಿಂಗೆ ಮಾಡ್ತೀನಿ ಸರಿಯಾಗಿ.
ಅವ್ರು ಯಾರವೇ? ಅವ್ರು ಯಾರು ನನ್ನ ಕೇಳಕ್ಕೆ ಅವರು? ಹಾಂ, ಅಲ್ಲ, ದೊಡ್ಡವಂಗು ನಮಗೂ ಏನು ಸಂಬಂಧ? ಅವ್ರು ಎಷ್ಟೊತ್ತಷ್ಟು ನೋಡ್ಕೋಬೇಕು ಅವರು. ಅದು ಬಿಟ್ಟು ನಮ್ಮನೆ ಸುದ್ದಿ ಅವ್ರಿಗೆ ಯಾಕೆ?
ಏನ್ಲ ಏನ್ಲ ಮಾ ಬಾಯಲ್ಲಿ ಬರ್ತಾರ ಮಾತ್ಕೊಳ್ಳಿಂದು? ಅವ್ರು ಯಾರು ಅಂದರೆ ನಮ್ಮ ಅಕ್ಕ ಕಳ್ಳೆ. ಆ ನೀನು ರಾಗ್ ಬಂದು ಬಿದ್ದಿದ್ದಲ್ಲ ಚಿಕ್ಕ ವಯಸ್ಸಿನಾಗೆ, ನಮ್ಮ ಅಕ್ಕ ಕಳ್ಳೆ ಎತ್ತಾಡ್ಸಿ ನಿನ್ನನ್ನು ಹೊಡ್ಕೊಂಡಿದ್ದಳು. ಆ ಅವಳನ್ನೆಯ ಅವಳು ಯಾರು ಅಂತ ಕೇಳ್ತೀಯ? ಬಡ್ಡಿ ಮಗನೇ, ನಿಂಗೆ ದೂರಾಂಕಾರ ಹೆಚ್ಚಾಗ್ಬಿಟ್ಟದೆ ನಿಂಗೆ. ಹ್ಞೂ, ಅಲ್ಲ ಕಣಮೆ, ನಿಂಗೆಲ್ಲ ಮಾನ ಮರದಿ ಬೇಡವಾ? ಅವ್ನು ಮದುವೆ ಆದ ತಕ್ಷಣ ಆಗ್ಬಿಟ್ಟು ಬಂದಿದ್ದಲ್ಲ ನೀನು. ನೀನು ಎಂಥವಳಿರ್ಬೇಕು ನೀನು.
ಅಲ್ಲ ಕಣವ, ನೀನು ಯಾಕೆ ಒಳ್ಳೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಇವಾಗ ಏನು ಆಗ್ಬಾರ್ದಾಗ್ಬಿಟ್ಟೈತೆ, ನೀನು ಒಪ್ಕೊಂಡಿದ್ದಲ್ವಾ ಮದುವೆ ಆಗಕ್ಕೆ? ಅದರಲ್ಲಿ ನಿಂದೇನವ ನಿಂದು? ಇವಾಗ ನಾನು ನೀನು ಮಾಡಿರಷ್ಟು ನಾವು ಆಗಿರಷ್ಟು ಮದುವೆ ಆಗ್ಬೇಕು ಅಂತ ಇದ್ದು ತಾನೇ? ನೀನು ಮಾಡ್ತೀನಿ ಅಂತ ಹೇಳಿದೆ ತಾನೇ? ಬಿಡು, ಇವಾಗ ನಿನ್ ಖರ್ಚು ಉಳ್ಸಿದ್ದೀನಿ ನಾನು.
ಅಯ್ಯೋ ಅಕ್ಕವು, ಬಿಡು ಹೋಗ್ಲಿ. ಅದು ಯಾಕೋಳೆ ಹಂಗೆ ಆಡ್ತಿದ್ದಿ? ಏನೋ ಮದುವೆ ಆಗಿ ಬಂದವರಪ್ಪ ಹಂಗಂತ ಅಂದ್ಬಿಟ್ಟು ಹಿಂಗೆಲ್ಲ ಆಡ್ತಾರ? ಹೋಗಕ್ಕವು, ಆರ್ತಿ ಎತ್ತಿ ಇನ್ನೊಂದ್ಸರಿ ಮನೆ ಒಳಗೆ ಕರ್ಕೊ ಹೋಗು. ಹಾಂ, ಅಯ್ಯಯ್ಯಯ್ಯಯ್ಯ ಅಕ್ಕವು, ನೀ ಸುಮ್ಮನೆ ನಿಂತ್ಕೊಳಕ, ನೀನು ಸುಮ್ಮನೆ ನಿಂತ್ಕೊಬಿಡು. ಲೇ, ನಡಿ ಮನೆಯಿಂದ ಆಚೆಗೆ. ಯಾಕತ್ತೆ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ? ನಾವ್ಯಾಕೆ ಮನೆಯಿಂದ ಆಚೆಗೆ ಹೋಗ್ಬೇಕು? ನಾನು ನಿನ್ನ ಸೊಸೆ ಅತ್ತೆ. ಏಯ್, ನೀನು ಯಾವ ನನ್ನ ಸೊಸೆ? ನೀನಲ್ಲ ನನ್ನ ಸೊಸೆ. ಮುಚ್ಕೊಂಡು ಬಾಯ ಮುಚ್ಕೊಂಡು ಇಬ್ರು ಮನೆಯಿಂದ ಆಚೆಗೆ ಹೋದ್ರೆ ಸರಿ, ಇಲ್ಲ ಅಂದ್ರೆ ಗ್ರಾಚಾರ ಸರಿಗಿರಲ್ಲ. ಏನು ಮುದ್ದು ಇದು? ನಿಮ್ಮ ಅಮ್ಮ ಒಪ್ಕೋತಾರೆ ಅಂತ ಹೇಳ್ದೆ, ಇಲ್ಲಿ ನೋಡಿದ್ರೆ ಈ ಪಟ್ಟಿ ಆರಾಡ್ತವ್ರೆ.
ಚಿನ್ನು, ಸುಮ್ಮನೆ ಇರು, ನಾನು ಮಾತಾಡ್ತಾ ಇಲ್ವಾ?
ಏಳತ್ ಕೇಳಿಸ್ತೀವ, ಮನೆಯಿಂದ ಆಚೆಗೆ ಹೋದ್ರೆ ಸರಿಗ. ಆ ನಿಮ್ಮನ್ನ ಯಾರೆಲ್ಲ ಹೇಳಿದ್ದು ನಿನ್ನ ಮದುವೆ ಆಗ್ ಬಾ ಅಂತ? ನಿನ್ನ ಮಾನ ಮರದಿ ಬಿಟ್ಟೋನೆ ನೀನು, ಬಿಟ್ಟು ಕೂತೋನೆ. ನಿಂಗೆ ನಿನ್ನ ಬರ್ತಾರ ಕೋಪಕ್ಕೆ ಮಕ್ ಮಕ್ ಗುಡ್ಸ್ಬಿಡ ನಾನು ಸಿಟ್ಟತ್ತದೆ. ಏನು ಮಾಡಲಿ? ಬೆಳೆದು ನಿಂತಿದ್ಯಾ ದನ ದನ ಬೆಳ್ದಂಗೆ, ಬುದ್ಧಿ ಒಂದು ದೀಟು ಬೆಳೆದಿಲ್ಲ ನಿಂಗೆ. ನೋಡಿ ಅದೇ, ನನ್ನ ಗಂಡಂಗೆ ಬೈಗಿ ಹಂಗಿಲ್ಲ ಅಷ್ಟೇ ಹೇಳ್ತಾ ಇದ್ದೀನಿ. ಏನು ಇಷ್ಟೊಂದು ಮಾತಾಡ್ತಾ ಇದ್ದೀರಾ? ನಾನು ನೋಡ್ತಾನೆ ಇದ್ದೀನಿ ಆಗಿಂದನು, ಬಾಯಿಗೆ ಬಂದಂಗೆ ಅಂತ ಇದ್ದೀರಾ. ಆ ಇಷ್ಟು ದೊಡ್ಡ ಮಗುಂಗೆ ಆ ಥರ ಎಲ್ಲ ಮಾತಾಡಕ್ಕೆ ನಿಮ್ಗೇನು ಅನ್ಸಲ್ವಾ? ಸುಮ್ಮನೆ ನಿಂತ್ಕೊಂಡ್ರೆ ಸರಿ.
ವಾ, ಒಸಿ ಜೋರಾಗ ಅವಳು ಕಣಕ. ಏನ್ಲ ಎಲ್ಲ ಮಾತಾಡ್ತಾರದವಳು? ನನ್ನ ಸುಮ್ಮನೆ ನಿಂತ್ಕೊಂತಾಳದ ಅವಳು. ಯಾವಳ ಸುಮ್ಮನೆ ನಿನ್ಸಕ್ ನನ್ನ ಯಾವಂದವಳು? ಜುಟ್ಟಿರ್ದು ಗುಂಜಾಡ್ಬಿಡ್ತೀನಿ ಅಷ್ಟೇ, ನಂಗೆ ಸಿಟ್ಟತ್ತಿರೆ. ನೋಡು ಮುದು, ಹೇಳ್ತಾ ಇದ್ದೀನಿ, ನಿಮ್ಮ ಅಮ್ಮಂಗೆ ಸುಮ್ಮನೆ ನಿಂತ್ಕೊಳಕ್ಕೆ ಹೇಳು. ನನಗೆ ಕೋಪ ಬಂದ್ರೆ ಗೊತ್ತು ತಾನೇ?
ಯವ್ವ, ಸುಮ್ಮನಿರವ ಒಂದು ನಿಮಿಷ. ಅದು ಯಾಕಂಗೆ ಆಡ್ತಾ ಇದೀವಳೆ? ಅಲ್ಲೇ ಇವಾಗ ಏನು ಆಗ್ಬಿಡ್ತವ? ಆಗ್ಬಾರ್ದು. ಇವಾಗ ಮದುವೆ ಆಗಿ ಬಂದಿಲ್ಲ ಚಿನ್ನಮ್ಮನ, ನಾನು ಹೇಳಿದ್ದೆ ತಾನೇ ಇವಳ ಬಗ್ಗೆ.
ಅದಕ್ಕೆ ನಿನ್ನ ಮದುವೆ ಆಗ್ಬಂದ್ಬಿಟ್ರೆ ನಾನು ಒಪ್ಕೊಬಿಡ್ಬೇಕಾ? ಹೇಳಿದ್ದೆ ಮಾಡಿಸ್ತೀನಿ ಅಂತ, ಹಂಗಂತ ಅಂದ್ಬಿಟ್ಟು ನೀವೇ ಯಾಕೆ ಕಟ್ಕೊಂಡು ಬಂದ್ಬಿಡಿ ಅಂತ ಹೇಳಿದ್ನೆ. ನೋಡ್ಲಾ, ನಂಗೆ ಕೋಪ ಹತ್ತಿಸ್ಬೇಡ. ಇಬ್ರು ಮನೆಯಿಂದ ಆಚೆ ಹೋದ್ರೆ ಸರಿಗ. ಯಾಕೆ ನಾವ್ಯಾಕೆ ಹೋಗ್ಬೇಕು ಮನೆಯಿಂದ ಆಚೆಗೆ? ಈ ಮನೆ ಇರೋದು ನಮ್ಮ ಮಾವನ ಹೆಸರಲ್ಲಿ, ಅಂದರೆ ನನ್ನ ಗಂಡನ ಅಪ್ಪನ ಹೆಸರಲ್ಲಿ. ನಮಗಿರೋ ರೈಟ್ಸ್ ಇದೆ ಈ ಮನೇಲಿ. ನೀವು ಯಾರು ಅದನ್ನೆಲ್ಲ ಕೇಳಕ್ಕೆ? ನೋಡಿ, ನಿಮ್ಗೆ ಎಷ್ಟು ಅಕ್ಕಿದೆಯೋ ನಮಗೂ ಅಷ್ಟೇ ಇದೆ. ಜಾಸ್ತಿ ಎಲ್ಲ ಮಾತಾಡಬೇಡಿ, ಸರಿನಾ? ನಾವು ಹೇಳ್ಕೊಳ್ಳಿ, ನಾನು ಹೇಳ್ದಂಗೆ ಕೇಳ್ಕೊಂಡು ಇರಬೇಕು ಈ ಮನೇಲಿ ಎಲ್ಲರೂ. ಏನಕ್ಕ ಇಂಥ ಗತಿ ಬಂದ್ಬಿಡ್ತು ನಿಂಗೆ? ಏಯ್, ಏನು ಮಾತಾಡ್ತಾ ಇರೋದು ನೀನು? ನೀನು ಹೇಳ್ದಂಗೆ ನಾನು ಯಾಕೆ ಕೇಳಬೇಕು? ಯಾಕೆಂದ್ರೆ ನಾನು ಈ ಮನೆ ಸೊಸೆ, ಸರಿನಾ? ಲೇ, ನಿಂದು ಯಾಕೋ ಜಾಸ್ತಿ ಆಗೋಯ್ತು. ಲೇ, ಏನ ಮಾತಾಡ್ತಾಳ ನೋಡು, ಅವಳಿಗಂತ ತಲೆಗಿಲೆ ಕೆಟ್ಟೈತಂತೆ. ಆ ಎಲ್ಲ ಎಂತ ಘಾಟ್ ಮುಂಡೆ ಯಾಕೆ ಕಟ್ಕೊಂಬಂದಿದ್ದಲ್ಲ ನೀನು? ನಿಂಗೆ ಏನ್ರಲ್ಲಿ ಹೊಡಿಬೇಕು ಹೇಳು.
ಅಲ್ಲ ಕಣವ ಓಸಿ, ನನ್ನ ಮಾತು ಕೇಳವೆ. ಅವ್ರ ಒಟ್ಟು ಹಂಗೆಯೇ, ನಾವೇ ಸೋಸಿ ಸುಧಾರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇದ್ದೀನಿ. ನಿಂಗೆ ಅರ್ಥನೇ ಮಾಡ್ಕೊತಾ ಇಲ್ವಲ್ಲವ ನೀನು?
ನಾವ್ ಯಾಕಲ್ಲ ಸುಧಾರಿಸ್ಬೇಕೊಳ್ಳೆ? ಅವಳು ಯಾವಳು ಇವಳು ಅಂತ ಸುಧಾರಿಸ್ಬೇಕು ನಾನು? ನನ್ನ ಮನೆ ಇದು, ನನ್ನ ಗಂಡನ ಮನೆ ಇದು. ಇವಳು ಯಾವಳ ಬಂದು ಈ ಪಟ್ಟಿ ಮಾತಾಡಿರೆ ನನ್ನ ಕೈ ಸರ್ ಸರಿ ಕೇಳ್ಬಿಡ್ತಾಳ. ಆಮೇಲೆ ಬಾಯ ಮುಚ್ಕೊಂಡಿರ ಕೇಳೋಳಗೆ.
ಚಿನ್ನು, ಪ್ಲೀಸ್ ಚಿನ್ನು, ಸುಮ್ಮನೆ ಇರು, ಮಾತಾಡಬೇಡ. ನಾನು ಮಾತಾಡ್ತಾ ಇದ್ದೀನಲ್ವಾ?
ನಾನೇನು ಅಂದಬಾರ್ದು ಅಂದಿಲ್ಲ. ನೋಡು, ಅವ್ರಿಗೂ ಅವ್ರು ಮಾತಾಡ್ತಾರೆ ಸರಿನಾ ಹೇಳು? ಮನೆಯಿಂದ ಆಚ್ಕೋಗಿ ಅಂದ್ರೆ ಏನು ಕೇಳ್ಬೇಕು ಅವ್ರಂಗೆ? ಇದು ನಿನ್ನ ಮನೆ, ನಾನು ಇರ್ಬೋದು ಈ ಮನೇಲಿ, ನಾನು ನೆಂಟಿ, ಅದನ್ನ ಅರ್ಥ ಮಾಡ್ಕೊಳಕ್ಕೆ ಹೇಳೋರ್ಗೆ. ಬಾಯಿಗೆ ಬಂದಂಗೆ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ. ನೋಡು, ನಂಗೆ ಸುಸ್ತಾಗಿದೆ. ಇಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಕಾಲು ನೋವು ಬಂತು ನನಗೆ. ನಡಿ, ರೂಮ್ಗೆ ಹೋಗೋಣ, ಕಾಲು ನೋತೈತೆ. ಏಯ್, ಯಾರನ್ನ ಕೇಳಿ ಒಳಗೆ ಬರ್ತಾರ ನೀನು? ಯಾರನ್ನ ಕೇಳಿ ಮತ್ತೆ ಬರ್ತಿದ್ದಿ ಒಳಗೆ ನೀನು? ನಾನು ಹೇಳ್ತಾ ಇದ್ದೀನಿ, ಮನೆಯಿಂದ ಹಾಚ್ಕೊಂಡ್ರೆ ಸರಿ ಇಬ್ರುವೆ. ಯಾಕವು ಬುಡಕ ಹೋಗ್ಲಿ, ಇವಾಗ ಏನು ಮಾಡಕ್ಕಾಗತ್ತು? ಮದುವೆ ಆಗಿ ಬಂದ್ಬಿಟ್ಟವನೆ ಹಂಗಂತ ಮನೆಯಿಂದ ಆಚ್ಕ ದಬ್ತೀಯಾ ಹೇಳು? ಸುಮ್ಮನಿರಕ ಹೆಂಗೋತಾಗೆ ಇರ್ತಾಳೆ. ಒಂದು ಹೊಸಿ ಕೆಲಸ ಪಸ ಮಾಡ್ಕೊಂಡು ಅದು ಯಾಕೆ ಹಂಗೆ ಆಡ್ತಿದ್ದಿ? ಮುದು, ಕಾಲು ನೋಗ್ತದೆ, ನಡಿ ಹೋಗೋಣ. ವಯಸ್ಸಾಗಿರೋರ್ನೆಲ್ಲ ಫಸ್ಟ್ ರುದ್ರಾಷ್ಟಮಕ್ಕೆ ಹಾಕ್ಬೇಕು, ಸುಮ್ಮನೆ ತಲೆ ತಿಂತಾರಂಗೆ. ಯವ್ವ ಯವ್ವ ಯವ್ವ, ಅವಳು ಹಾಡ ಮಾತು ನೋಡಕ, ಅವಳು ಹಾಡ ಮಾತೆ ಅಲ್ಲೇ ಹೆಂಗೆ ಮಾತಾಡ್ತಾಳೆ ನೋಡು. ಅವು ಸುಮ್ಮನೆ ಅವಳು ಹೇಳ್ದಂಗೆ ಅವಳು, ಇಲ್ಲಾಂದ್ರೆ ತಕೊಂಡೋಗಿ ನಿನ್ನ ಅದೆಂತದ ಆಶ್ರಮಕ್ಕೆ ಬಿಟ್ಬಿಡ್ತಾಳೆ ಕಣಕ, ಸುಮ್ಮನಿರಕ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.